ನಕಲಿ ವೋಟ್ಗಳಿಂದ ಮೋದಿಯವರು ಗೆದ್ರ ಮೋದಿಯ ಗೆಲುವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಬಿಹಾರದ ಜನರು. ಮೋದಿ ಸರ್ಕಾರದ ಮೇಲೆ ಬಿಹಾರದ ಜನರು ಇದೀಗ ಡೌಟ್ ಯಾಕೆ ಪಡ್ತಾ ಇದ್ದಾರೆ? ಮೋದಿಗೆ ಖಡಕ್ ಪ್ರಶ್ನೆಯನ್ನ ಕೇಳಿದ ಬಿಹಾರದ ನಾಗರಿಕ ಏನ್ ಪ್ರಶ್ನೆ ಕೇಳಿದ್ದಾರೆ ನೀವೇ ನೋಡಿ. ನಮಸ್ಕಾರ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಬಿಹಾರ ವಿಧಾನಸಭಾ ಚುನಾವಣೆ ನಡೆಯಲಿದೆ. ಈ ನಡುವೆ ಚುನಾವಣಾ ಆಯೋಗ ತರಾತುರಿಯಲ್ಲಿ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆಯನ್ನ ಆರಂಭ ಮಾಡಿದೆ. ಸದ್ಯ ಚುನಾವಣಾ ಆಯೋಗದ ಈ ನಡೆ ಬಿಹಾರದ ರಾಜ್ಯದ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳ ಜನರಲ್ಲಿ ಭಯ, ಗೊಂದಲ, ಆತಂಕ ಹಾಗೂ ರಾಜಕೀಯ ಚರ್ಚೆಯನ್ನ ಹುಟ್ಟುಹಾಕಿದೆ. ಬಿಹಾರದಲ್ಲಿ ತಮ್ಮ ಪೌರತ್ವವನ್ನ ಸಾಬೀತುಪಡಿಸ್ಕೊಳ್ಳೋದಕ್ಕೆ, ತಮ್ಮ ಮತದಾನದ ಹಕ್ಕನ್ನ ಉಳಿಸ್ಕೊಳ್ಳೋದಕ್ಕೆ ಬಿಹಾರದ ಜನರು ಪರದಾಡುವಂತಾಗಿದೆ. ಭವಿಷ್ಯದಲ್ಲಿ ತಮ್ಮನ್ನ ಸರ್ಕಾರ ಹೇಗೆ ನಡೆಸ್ಕೊಳ್ಬಹುದು ಅನ್ನೋ ಭಯ ಕೂಡ ಬಿಹಾರದ ಜನರಲ್ಲಿದೆ. ಒಂದು ಕಡೆ ಇದೆಲ್ಲವೂ ಕೂಡ ಮೋದಿಯ ಮಸಲತ್ತು, ಹಾಗೇನೆ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಗೆದ್ದ ಹಾಗೆ ಸೋಲಿನ ಭಯದಿಂದ ಗೆಲುವನ್ನ ಕಾಣೋದಕ್ಕೆ ಮೋದಿಯವರು ಈ ರೀತಿ ಅಡ್ಡದಾರಿಯನ್ನ ಹಿಡಿದಿದ್ದಾರೆ. ಮೋದಿ ಸರ್ಕಾರ ಅರ್ಥಾತ್ ಕೇಂದ್ರ ಸರ್ಕಾರ ಈ ರೀತಿ ನಡೆಸ್ತಾ ಇದೆ ಅಂತ ವಿಪಕ್ಷಗಳು ಆರೋಪವನ್ನ ಮಾಡಿದಾವೆ. ಈ ನಡುವೆ ಬಿಹಾರದ ನಾಗರಿಕರೊಬ್ಬರು ಮೋದಿ ಅವರಿಗೆ ಒಂದು ಖಡಕ್ ಪ್ರಶ್ನೆಯೊಂದನ್ನ ಕೇಳಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಚುನಾವಣೆಯ ತರಾತುರಿಯಲ್ಲಿರೋ ಬಿಹಾರದಲ್ಲಿ ಚುನಾವಣಾ ಆಯೋಗ ಈ ಪ್ರಕ್ರಿಯೆಯನ್ನ ಅಂದ್ರೆ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆಯನ್ನ ನಡೆಸೋದಕ್ಕೆ ಆರಂಭ ಮಾಡಿದೆ. ಮತದಾರರ ಪಟ್ಟಿಯ ಸಮಗ್ರತೆಯನ್ನ ರಕ್ಷಣೆ ಮಾಡೋದು ಈ ಕ್ರಮದ ಉದ್ದೇಶ ಅಂತ ಆಯೋಗ ಹೇಳ್ಕೊಂಡಿದೆ. ಆದರೆ ಮತದಾರರ ಪಟ್ಟಿಯ ಪರಿಷ್ಕರಣೆಗೆ ಆಯೋಗ ಹಾಕಿರೋ ಮಾನದಂಡಗಳು ಅಥವಾ ನಿಯಮಗಳು ಬಿಹಾರದ ಹಿಂದುಳಿದ ತಳ ಸಮುದಾಯ ಹಾಗೂ ಅಲ್ಪಸಂಖ್ಯಾತ ಸಮುದಾಯಗಳ ಬಹುಸಂಖ್ಯಾತರನ್ನ ಮತದಾನದಿಂದ ಹೊರಗಿಡುತ್ತೆ, ಅವರನ್ನ ವಂಚಿಸುತ್ತೆ ಅನ್ನೋ ಗಂಭೀರ ಆರೋಪಗಳಿದೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಅಕ್ರಮ ನಡೆಸಿದಂತೆ, ಮತಗಳನ್ನ ಕದ್ದಂತೆ ಬಿಹಾರದಲ್ಲಿಯೂ ಕೂಡ ಅಕ್ರಮವನ್ನ ನಡೆಸೋದಕ್ಕೆ, ಮತಗಳನ್ನ ಕದಿಯೋ ಪ್ರಯತ್ನಗಳು ನಡೀತಾ ಇದೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಏನಾಯಿತು, ಆ ಚುನಾವಣಾ ಮಾದರಿ ಹೇಗಿತ್ತು, ಇದೀಗ ಅದರಂತೆಯೇ ಬಿಹಾರದಲ್ಲಿಯೂ ಕೂಡ ಹೊಸ ಮಾದರಿಯನ್ನ ತಂದಿದ್ದಾರೆ. ಮತದಾರರ ಹಕ್ಕನ್ನ ಕಸಿದುಕೊಳ್ಳೋದಕ್ಕೆ ಹವಣಿಸ್ತಾ ಇದ್ದಾರೆ ಅಂತ ವಿರೋಧ ಪಕ್ಷಗಳು ಆರೋಪವನ್ನ ಮಾಡ್ತಾ ಇದ್ದಾವೆ. ಇದೆಲ್ಲವೂ ಕೂಡ ಮೋದಿ ಗಿಮಿಕ್ ಅಂತ ಆರೋಪವನ್ನ ಮಾಡಿದಾವೆ. ಮೋದಿಯ ಈ ನಡೆಯ ವಿರುದ್ಧ ಬಿಹಾರದ ನಾಗರಿಕರು ರೊಚ್ಚಿಗೆದ್ದಿದ್ದಾರೆ. ಮೋದಿಯನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸದ್ಯ ಮಾಧ್ಯಮವೊಂದರ ಜೊತೆಗೆ ಮಾತನಾಡಿದ ಬಿಹಾರದ ನಾಗರಿಕರೊಬ್ಬರು, ಮೋದಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣೆಯನ್ನ ಎದುರಿಸಿದಾಗ ಇದೇ ವೋಟರ್ಸ್ ಇದ್ರು, ಆಗ ನಾವುಗಳು ನಕಲಾಗಿರ್ಲಿಲ್ಲ. ಅದೇ ಮತದಾರರು ಈಗ ನಕಲಿ ಆಗೋದಾದ್ರೆ ಆ ನಕಲಿ ವೋಟರ್ನಿಂದ ಗೆದ್ದಿರೋ ಪ್ರಧಾನಿಯೂ ಕೂಡ ನಕಲಿನೇ ಅಲ್ವಾ ಅಂತ ಕುಟುಕಿದ್ದಾರೆ.
कि अगर दो हज़ार चौबीस का आपने चुनाव लड़ा, वो यही वोटर था ना, तो वो वो वोट चल गया, आप प्रधानमंत्री बन गए, और ये वोट नहीं चलेगा, आपको इसमें डाउट है तो हमें आपकी सरकार पर भी डाउट है और नरेंद्र मोदी को इस्तीफा देना चाहिए।
ಮುಂದುವರೆದು, ನಾವುಗಳು ನಕಲಿ ಮತದಾರರಾದ್ರೆ ಈ ಹಿಂದೆ ಇದೇ ನಕಲಿ ವೋಟರ್ಗಳಿಂದ ಗೆದ್ದ ನೀವು, ಅಂದ್ರೆ ಮೋದಿಯವರು ಕೂಡ ನಕಲಿನೇ, ಹಾಗಾಗಿ ರಾಜೀನಾಮೆನ ಕೊಟ್ಟು ಹೊರಡಿ ಅಂತ ಕೇಳಿದ್ದಾರೆ. ಸೊ ನೋಡಿದ್ರಲ್ಲ, ಬಿಹಾರದ ನಾಗರಿಕರು ಹೇಗೆಲ್ಲ ಮೋದಿ ಸರ್ಕಾರದ ಮೇಲೆ ಕೆಂಡ ಕಾರ್ತಾ ಇದ್ದಾರೆ ಅಂತ. ಬಿಹಾರದಲ್ಲಿ ಕೇಂದ್ರ ಚುನಾವಣಾ ಆಯೋಗ ಮತಪಟ್ಟಿ ಪರಿಷ್ಕರಣೆ ಅಭಿಯಾನದಲ್ಲಿ ಸದ್ಯ ಮೂವತ್ತೈದು ಲಕ್ಷ ಹೆಸರುಗಳನ್ನು ತೆಗೆದುಹಾಕೋದಕ್ಕೆ ನಿರ್ಧಾರ ಮಾಡಿದೆ. ಇದರಲ್ಲಿ ಮರಣ ಹೊಂದಿದವರು, ವಲಸೆ ಹೋದವರು ಮತ್ತು ನಕಲಿ ಮತದಾರರು ಕೂಡ ಸೇರಿದ್ದಾರೆ. ಪರಿಷ್ಕರಣೆ ವಿವಾದಕ್ಕೆ ಕಾರಣ ಆಗಿದೆ. ವಿರೋಧ ಪಕ್ಷಗಳು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾವೆ. ಮುಂಬರೋ ವಿಧಾನಸಭಾ ಚುನಾವಣೆಗೆ ಮುಂಚಿತವಾಗಿ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. ಚುನಾವಣಾ ಆಯೋಗ ಇಟ್ಟಿರೋ ನಿಯಮಗಳನ್ನು ಪೂರೈಸೋದಕ್ಕೆ ಬಿಹಾರದ ಬಹುಸಂಖ್ಯಾತ ಮತದಾರರಿಗೆ, ವಿಶೇಷವಾಗಿ ಕೃಷಿಕರು ಮತ್ತು ಹಿಂದುಳಿದ ವರ್ಗಗಳಿಗೆ, ದಲಿತರು ಹಾಗೂ ಗ್ರಾಮೀಣ ಕಾರ್ಮಿಕರು ಕಟ್ಟುನಿಟ್ಟಾದ ಪೌರತ್ವ ಮಾನದಂಡಗಳಿಗೆ ಅನುಗುಣವಾಗಿ ತಮ್ಮ ಪೌರತ್ವವನ್ನು ಸಾಬೀತು ಮಾಡೋದಕ್ಕೆ ಕಷ್ಟ ಆಗಿದೆ ಅಂತ ಹೇಳಲಾಗ್ತಾ ಇದೆ. ವಲಸೆ ರಾಜ್ಯ ಅಂತಾನೆ ಕುಖ್ಯಾತಿಯನ್ನ ಪಡೆದಿರೋ ಬಿಹಾರ ಭಾರತದ ಎಲ್ಲ ರಾಜ್ಯಗಳಿಗೆ ಹೋಲಿಸಿದ್ರೆ ಅತಿ ಹೆಚ್ಚು ವಲಸೆ ಹೋಗೋರು ಬಿಹಾರದ ಜನರು. ಕೇಂದ್ರ ಸರ್ಕಾರದ ಕುಮ್ಮಕ್ಕಿನಿಂದ ನಡೀತಾ ಇರೋ ಈ ಪ್ರಕ್ರಿಯೆಯಲ್ಲಿ ಬಿಹಾರದ ಸುಮಾರು ಎರಡರಿಂದ ಮೂರು ಕೋಟಿ ಬಡವರು, ದಲಿತರು, ಮುಸ್ಲಿಮರು ಹಾಗೂ ವಲಸೆ ಕಾರ್ಮಿಕರು ತಮ್ಮ ಮತದಾನದ ಹಕ್ಕನ್ನ ಕಳೆದುಕೊಳ್ಳಬಹುದು. ಬಡವರನ್ನ ಮತದಾನದಿಂದ ಹೊರಗಿಡೋ ಹುನ್ನಾರದಿಂದಾನೇ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ ಅಂತ ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ಆರೋಪವನ್ನ ಮಾಡಿದಾವೆ. ಚುನಾವಣಾ ಫಲಿತಾಂಶಗಳ ಮೇಲೆ ರಾಜಕೀಯ ಪ್ರಭಾವ ಬೀರೋ ಹುನ್ನಾರ ಇರೋ ರಾಜಕೀಯ ಒತ್ತಡಕ್ಕೆ ಮಣಿದು ಆಯೋಗ ಇಂತಹ ನಿರ್ಧಾರವನ್ನ ಮಾಡಿದೆ ಅಂತ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಆರೋಪವನ್ನ ಮಾಡಿದ್ದಾರೆ. ಅಂದಹಾಗೆ, ಕಳೆದ ವರ್ಷದ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣಾ ಆಯೋಗ ನಲವತ್ತೊಂದು ಲಕ್ಷ ಹೊಸ ಮತದಾರರನ್ನ ಐದು ತಿಂಗಳಲ್ಲಿ ದಾಖಲು ಮಾಡಿತ್ತು. ಇದು ಹಿಂದಿನ ಐದು ವರ್ಷಗಳಿಗೆ ಹೋಲಿಕೆನ ಮಾಡಿದ್ರೆ ಭಾರಿನೇ ಸಂಖ್ಯೆ ಆಗಿತ್ತು. ಆದಾಗ್ಯೂ ಚುನಾವಣಾ ಬಳಿಕ ಅಂತಿಮ ಮತದಾನದ ಸಂಖ್ಯೆಯಲ್ಲಿ ಎಪ್ಪತ್ತಾರು ಲಕ್ಷ ಮತಗಳ ವ್ಯತ್ಯಾಸವೂ ಕೂಡ ಕಂಡುಬಂದಿತ್ತು. ಚುನಾವಣೆ ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಅಂತ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ರು. ರಾಜ್ಯದಲ್ಲಿ ಬಿಜೆಪಿ ಅಧಿಕಾರವನ್ನ ಉಳಿಸ್ಕೊಳ್ಳೋದಕ್ಕೆ ಆಯೋಗದ ಮೇಲೆ ಪ್ರಭಾವವನ್ನ ಬೀರಿದೆ, ಹೆಚ್ಚು ಮತದಾರರನ್ನ ಸೇರ್ಪಡೆಗೊಳಿಸಿದೆ ಅಂತ ದೂರಿದ್ರು. ಆದಾಗ್ಯೂ ರಾಹುಲ್ ಗಾಂಧಿ ಆರೋಪಕ್ಕೆ ಆಯೋಗ ಸ್ಪಷ್ಟ ಉತ್ತರವನ್ನ ನೀಡೋದಕ್ಕೆ ಅಥವಾ ಪುರಾವೆಗಳ ಸಹಿತ ಅಲ್ಲಗಳೆಯೋದಕ್ಕೆ ಸಾಧ್ಯ ಆಗಿಲ್ಲ. ಇದೀಗ ಆಯೋಗ ಬಿಹಾರದಲ್ಲಿ ಎಸ್ಐಆರ್ ಪ್ರಕ್ರಿಯೆಯನ್ನು ಆರಂಭ ಮಾಡಿದೆ. ಮಹಾರಾಷ್ಟ್ರದ ಚುನಾವಣಾ ವ್ಯತ್ಯಾಸ ಮತ್ತು ಬಿಹಾರದ ಎಸ್ಐಆರ್ ಪ್ರಕ್ರಿಯೆಗಳು ಆಯೋಗದ ವಿಶ್ವಾಸಾರ್ಹತೆಯನ್ನು ಹಾಳು ಮಾಡ್ತಾ ಇದೆ. ಆಯೋಗವನ್ನೇ ಅನುಮಾನ ಮಾಡುವಂತೆ ಮಾಡಿದೆ. ಚುನಾವಣಾ ಆಯೋಗವನ್ನ ಬಿಜೆಪಿ ಏಜೆಂಟ್ ಅಂತ ವಿಪಕ್ಷಗಳು ಆರೋಪ ಮಾಡ್ತಾ ಇದ್ದಾವೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ತಮ್ಮ ಮತದಾನದ ಹಕ್ಕನ್ನ ಉಳಿಸ್ಕೊಳ್ಳೋದಕ್ಕೆ ಬಿಹಾರದ ಜನರು ಇದೀಗ ಪರದಾಡ್ತಾ ಇದ್ದಾರೆ. ಆಯೋಗ ಕೇಳೋ ಅಗತ್ಯ ದಾಖಲೆಗಳನ್ನು ಒದಗಿಸೋದು ಗ್ರಾಮೀಣ ಜನರಿಗೆ ಸವಾಲಾಗಿ ಪರಿಣಮಿಸಿದೆ. ಇದೆಲ್ಲವೂ ಗೊತ್ತಿದ್ರೂ ಕೂಡ ಮೋದಿ ಸೋಲ್ಬಹುದು ಅನ್ನೋ ಭಯಕ್ಕೆ ಈ ರೀತಿ ಹೊಸ ಪ್ರಕ್ರಿಯೆಯನ್ನು ನಡೆಸ್ತಾ ಇದ್ದಾರೆ ಅನ್ನೋ ಆರೋಪ ಮೋದಿ ಸರ್ಕಾರದ ಮೇಲಿದೆ. ಒಟ್ಟಿನಲ್ಲಿ ಮೋದಿಯ ಈ ನಡೆಗೆ ಬಿಹಾರದ ಜನರು ಖಡಕ್ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಈ ಹಿಂದೆ ತಾವು ಗೆಲ್ಲೋ ಸಮಯದಲ್ಲಿ ಮತದಾರರಾಗಿದ್ದ ನಾವು ಇದೀಗ ನಕಲಿ ಮತದಾರರಾಗಿದ್ದು ಹೇಗೆ? ನಕಲಿ ಓಟ್ನಿಂದ ಗೆದ್ದಿರೋ ಪ್ರಧಾನಿಯು ಕೂಡ ನಕಲಿನೇ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮತದಾರರ ಮಾತಿಗೆ ಮೋದಿಯವರು ಉತ್ತರನ ನೀಡ್ತಾರ ಅಥವಾ ಯಥಾಸ್ಥಿತಿ ತಮ್ಮ ಮೌನವನ್ನ ಮುಂದುವರಿಸ್ತಾರ ಅನ್ನೋದನ್ನ ಕಾದು ನೋಡಬೇಕಿದೆ.